ಭಾರತದ ಶ್ರೀಮಂತ ಮಹಿಳಾ ಗಾಯಕಿ ಯಾರು? ಈಕೆ ಒಂದು ಸಾಂಗ್ಸ್ಗೆ ಎಷ್ಟು ಪ್ರಮಾಣದ ಹಣವನ್ನು ತೆಗೆದುಕೊಳ್ತಾ ಇದ್ರು? ಅಂದರೆ ಈಕೆಯ ಆಸ್ತಿ ಎಷ್ಟಿದೆ? ನಮಸ್ಕಾರ ವೀಕ್ಷಕರೇ, ಫ್ರೀಡಮ್ ಟಿವಿಗೆ ಸ್ವಾಗತ. ನಾನು ಅಶ್ವಥ್. ವೀಕ್ಷಕರೇ, ಕಳೆದ ವಾರ AR Rahman ಅವರ ಬಗ್ಗೆ ಹೇಳಿದ್ದೆ. AR Rahman ಅವರು ಕೋಟಿ ಕೋಟಿ ಆಸ್ತಿಯನ್ನು ಮಾಡಿರುವಂತಹದ್ದು ಒಂದಲ್ಲ ಎರಡಲ್ಲ, ಸುಮಾರು 1700 ಕೋಟಿಯಷ್ಟು ಆಸ್ತಿಯನ್ನು ಮಾಡಿರುವಂತಹ ಒಂದು ವಿಚಾರದ ಬಗ್ಗೆ ನಾನು ನಿಮಗೆ ಹೇಳಿದ್ದೆ. ಆದರೆ ಈ ಸಲ ನಾನು ಹೇಳೋದಕ್ಕೆ ಹೊರಟಿರುವಂತಹ ವಿಚಾರ ಏನಪ್ಪ ಅಂತಂತಂದರೆ, ಭಾರತದ ಶ್ರೀಮಂತ ಮಹಿಳಾ ಗಾಯಕಿ ಯಾರು? ಈಗಾಗಲೇ ಶ್ರೀಮಂತ ಗಾಯಕ ಯಾರು, ಶ್ರೀಮಂತ ಮ್ಯೂಸಿಕ್ ಡೈರೆಕ್ಟರ್ ಯಾರು ಅನ್ನೋ ಒಂದು ವಿಚಾರದ ಬಗ್ಗೆ ನಾನು ಹೇಳಿದ್ದೆ. ಈಗ ಶ್ರೀಮಂತ ಗಾಯಕಿ ಯಾರು ಅಂದರೆ ಈಕೆಯ ಆಸ್ತಿ ಎಷ್ಟಿದೆ, ಈಕೆ ಒಂದು ಸಾಂಗ್ಸ್ಗೆ ಎಷ್ಟು ಪ್ರಮಾಣದ ಹಣವನ್ನು ತೆಗೆದುಕೊಳ್ತಾ ಇದ್ರು, ಆ ಎಲ್ಲ ವಿಚಾರಗಳ ಬಗ್ಗೆ ನಾನು ಹೇಳ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಇಲ್ಲಿ ಭಾರತದ ಶ್ರೀಮಂತ ಮಹಿಳಾ ಗಾಯಕಿ ಯಾರು, ಇಲ್ಲಿ ಒಂದಷ್ಟು ಹೆಸರುಗಳನ್ನು ನಾನು ರಿವೀಲ್ ಮಾಡ್ತೀನಿ. ಆ ಹೆಸರುಗಳನ್ನು ಈಗ ಓದ್ತಾ ಹೋಗ್ತೀನಿ. ಮೊದಲಿಗೆ ಶ್ರೇಯಾ ಘೋಷಾಲ್. ಶ್ರೇಯಾ ಘೋಷಾಲ್ ಬಗ್ಗೆ ನಿಮಗೆಲ್ಲರೂ ಕೂಡ ಗೊತ್ತಿರುವಂತಹದ್ದೇ. ಶ್ರೇಯಾ ಘೋಷಾಲ್ ಕೇವಲ ಕನ್ನಡ ಮಾತ್ರ ಅಲ್ಲ, ತೆಲುಗು, ತಮಿಳು, ಹಿಂದಿ, ಮಲಯಾಳಂ ಎಲ್ಲ ಭಾಷೆಗಳಲ್ಲೂ ಕೂಡ ತನ್ನದೇ ಆದಂತಹ ಒಂದು ಛಾಪನ್ನು ಮೂಡಿಸಿರುವಂತಹ ಪ್ರತಿಭಾವಂತ ಗಾಯಕಿ. ಅವರು ಒಂದೊಂದು ಸಿನಿಮಾವು ಕೂಡ ಒಂದೊಂದಷ್ಟು ಅಂದರೆ ಇಷ್ಟಿಷ್ಟು ಲಕ್ಷ ಅಂತೇಳಿ ರೆಮ್ಯುನರೇಷನ್ ಕೂಡ ತೆಗೆದುಕೊಳ್ತಾರೆ. ಸೊ ಅಷ್ಟು ಪ್ರತಿಭಾವಂತ ಗಾಯಕಿ. ಅದೇ ರೀತಿ ನೇಹಾ ಕುಕ್ಕರ್ ಅಂತೇಳಿ, ಜೊತೆಗೆ ಸುನಿಧಿ ಚೌಹಾಣ್ ಅಂತೇಳಿ, ಜೊತೆಗೆ ಅರಿಜಿತ್ ಸಿಂಗ್ ಅಂತೇಳಿ, ಮತ್ತೆ ಹಾಗೆ ಅತೀಫ್ ಅಸ್ಲಾಂ ಅಂತೇಳಿ, ಇಷ್ಟು ಜನರು ಕೂಡ ಇಷ್ಟು ಜನರನ್ನ ಮೀರಿಸುವಂತಹ ಒಬ್ಬ ಗಾಯಕಿ ಇದ್ದರೆ ಅದು ಆಸ್ತಿ ವಿಚಾರ ಆಗಿರ್ಬೋದು ಅಥವಾ ಗಾಯನದ ವಿಚಾರ ಆಗಿರ್ಬೋದು. ಆಕೆಯ ಹೆಸರು ತುಳಸಿ ಕುಮಾರ್ ಅಂತೇಳಿ. 34 ವರ್ಷದ ತುಳಸಿ ಕುಮಾರ್ ಈಗ ಇಷ್ಟು ಜನರನ್ನ ಅಂದರೆ ಶ್ರೇಯಾ ಘೋಷಾಲ್, ನೇಹಾ, ಸುನಿಧಿ, ಹಾಗೆ ಅರಿಜಿತ್ ಸಿಂಗ್ ಮತ್ತೆ ಅತೀಫ್ ಅಸ್ಲಾಂ ಇವರೆಲ್ಲರನ್ನೂ ಕೂಡ ಹಿಂದೆ ಇಕ್ಕಿ ಈಕೆ ತುಳಸಿ ಕುಮಾರ್ ಈಗ ನಂಬರ್ 1 ಟಾಪ್ ಪೊಸಿಷನ್ ಇರುವಂತಹದ್ದು. ಅಂದರೆ ಈಕೆಯ ಆಸ್ತಿ ಸುಮಾರು 210 ಕೋಟಿ, 10 ಕೋಟಿ ಅಲ್ಲ, 20 ಕೋಟಿ ಅಲ್ಲ, ಸುಮಾರು 210 ಕೋಟಿ ಆಸ್ತಿಯನ್ನು ಹೊಂದಿರುವಂತಹ ಹೊಡತಿ, ಜೊತೆಗೆ ಭಾರತದ ಶ್ರೀಮಂತ ಮಹಿಳಾ ಗಾಯಕಿ ಕೂಡ. ಅಂದರೆ ಯಾವ ರೀತಿಯಾಗಿ ಹಣವನ್ನು ಸಂಪಾದನೆ ಮಾಡ್ತಿದ್ರು ಅಂತಂದರೆ, ಈಕೆದೊಂದು tseries ಅಂತೇಳಿ ಒಂದು ಯೂಟ್ಯೂಬ್ ಚಾನಲ್ ಇದೆ. ಆ ಒಂದು ಯೂಟ್ಯೂಬ್ ಚಾನಲಲ್ಲಿ ಪ್ರತಿ ಹಾಡಿಗೂ ಕೂಡ 7ರಿಂದ 10 ಲಕ್ಷ ರೂಪಾಯಿ ಹಣವನ್ನು ಈಕೆ ರೆಮ್ಯುನರೇಷನ್ ಆಗಿ ಪಡೆದುಕೊಳ್ತಾ ಇದ್ರು. ಅಂದರೆ ಒಂದೊಂದು ಸಾಂಗ್ಸ್ಗೂ ಕೂಡ ಸುಮಾರು 7ರಿಂದ 10 ಲಕ್ಷ, ಕೆಲವು ಕಡೆ 15 ಲಕ್ಷ, 20 ಲಕ್ಷ ಈ ರೀತಿಯಾಗಿ ಹಣವನ್ನು ತೆಗೆದುಕೊಳ್ತಾ ಇದ್ರು. ಅಂದರೆ ರೆಮ್ಯುನರೇಷನ್ ತೆಗೆದುಕೊಳ್ತಾ ಇದ್ರು. ಸುಮಾರು 210 ಕೋಟಿ ಈಕೆಯ ಆಸ್ತಿ. ಅಂದರೆ ಎರಡನೇ ಶ್ರೀಮಂತ ಗಾಯಕಿ ಯಾರಪ್ಪ ಅಂತಂದರೆ ಅದು ಶ್ರೇಯಾ ಘೋಷಾಲ್. ಆಕೆಯ ಆಸ್ತಿ ಸುಮಾರು 180ರಿಂದ 185 ಕೋಟಿ ಹಣವನ್ನು ಈಗ ಅಂದರೆ ಆಸ್ತಿಯನ್ನು ಈಗ ಶ್ರೇಯಾ ಘೋಷಾಲ್ ಅವರು ಪಡೆದಿರುವಂತಹದ್ದು. ಅದೇ ರೀತಿ ಸುನಿಧಿ ಚೌಹಾಣ್ ಅಂತೇಳಿ ಅವರು ಕೂಡ ಸುಮಾರು 100ರಿಂದ 110 ಕೋಟಿಯಷ್ಟು ಆಸ್ತಿಯನ್ನು ಪಡೆದಿರುವಂತಹದ್ದು. ಜೊತೆಗೆ ನಾಲ್ಕನೇ ಸ್ಥಾನದಲ್ಲಿ ಯಾರಿದ್ದಾರೆ ಅಂತಂತಂದರೆ ಆಶಾ ಭೋಸ್ಲೆ ಅವರು. ಅಂದರೆ ಸುಮಾರು 80ರಿಂದ 100 ಕೋಟಿಯಷ್ಟು ಆಸ್ತಿಯನ್ನು ಈಕೆ ಹೊಂದಿರುವಂತಹದ್ದು. ಅಂದರೆ ಇಲ್ಲಿ ಟಾಪ್ ಒನ್, ಅಂದರೆ ಟಾಪ್ ಒನ್ ಪೊಸಿಷನಲ್ಲಿ ಈಗ ತುಳಸಿ ಕುಮಾರ್ ಅವರು ಕೂಡ ಇರುವಂತಹದ್ದು. ಅಂದರೆ 34 ವರ್ಷದ ಈಕೆ ಸಾಕಷ್ಟು ಪ್ರತಿಭಾವಂತ ಗಾಯಕಿ. ಜೊತೆಗೆ ಕನ್ನಡ ಆಗಿರ್ಬೋದು, ತೆಲುಗು ಆಗಿರ್ಬೋದು, ತಮಿಳ್ ಆಗಿರ್ಬೋದು, ಹಿಂದಿ ಆಗಿರ್ಬೋದು, ಹೀಗೆ ಹಲವು ಕ್ಷೇತ್ರಗಳಲ್ಲಿ ಹಲವು ಸಾಂಗ್ಸ್ಗಳನ್ನು ಹಾಡಿ ತನ್ನದೇ ಆದಂತಹ ಒಂದು ಛಾಪನ್ನು ಮೂಡಿಸಿರುವಂತಹ ಪ್ರತಿಭಾವಂತ ಗಾಯಕಿ ಅಂದರೂ ಕೂಡ ತಪ್ಪಾಗಿಲ್ಲ. ಹೇಗೆ ಎ ಆರ್ ರೆಹಮಾನ್ ಅವರು ಸುಮಾರು 1728 ಕೋಟಿ ಆಸ್ತಿಯನ್ನು ಮಾಡಿದ್ದಾರೋ ಸಂಗೀತ ಕ್ಷೇತ್ರದಲ್ಲಿ, ಅದೇ ರೀತಿ ಇವರು ಕೂಡ ಅಂದರೆ ತುಳಸಿ ಕುಮಾರ್ ಅವರು ಕೂಡ ಸಂಗೀತ ಕ್ಷೇತ್ರದಲ್ಲಿ ಸುಮಾರು 210 ಕೋಟಿ ಆಸ್ತಿಯನ್ನು ಈಗ ಸಂಪಾದನೆಯನ್ನು ಮಾಡಿರುವಂಥದ್ದು. ಅಂದರೆ ಇಲ್ಲಿ ಈಗಾಗಲೇ ತುಳಸಿ ಕುಮಾರ್ ಅವರು ಭಾರತದ ಶ್ರೀಮಂತ ಮಹಿಳಾ ಗಾಯಕಿ ಅಂದ್ರೂ ಕೂಡ ತಪ್ಪಾಗಲಿಕ್ಕಿಲ್ಲ. ಅಂದರೆ ಕೇವಲ ಇಲ್ಲಿವರೆಗೂ ಶ್ರೇಯಾ ಘೋಷಾಲ್ ಇರ್ತಾರೆ ಅಥವಾ ನೇಹಾ ಕುಕ್ಕರ್ ಇದ್ದಾರೆ ಅಥವಾ ಸುನಿಧಿ ಚೌಹಾಣ್ ಇದ್ದಾರೆ, ಹೀಗೆ ಅರಿಜಿತ್ ಸಿಂಗ್ ಇದ್ದಾರೆ. ಸೊ ಈ ರೀತಿಯಾದಂಥ ಒಂದಷ್ಟು ಹೆಸರುಗಳನ್ನು ನಾನು ಓದಿದೆ. ಸೊ ಹಾಗಾಗಿ ಅವರು ಟಾಪ್ 1 ಪೊಸಿಷನ್ ಇದ್ದಾರೆ ಅಂತಂತೇಳಿ ಎಲ್ಲರೂ ಕೂಡ ಅಂದ್ಕೊಂಡಿದ್ರು. ಆದರೆ ಟಾಪ್ 1 ಪೊಸಿಷನ್ ಇರುವಂತಹವರು ಏನು ಶ್ರೀಮಂತ ಗಾಯಕಿ ಅಂತ ಹೆಸರನ್ನ ಪಡೆದಿರುವಂತಹದ್ದು ತುಳಸಿ ಕುಮಾರ್ ಅವರು. ಎಸ್, ತುಳಸಿ ಕುಮಾರ್ ಅವರು ಈಗ 210 ಕೋಟಿ ಮೌಲ್ಯದ ಆಸ್ತಿಯನ್ನು ಹೊಂದಿರುವಂತಹದ್ದು. ಸೊ ಈಕೆ ನಂಬರ್ 1 ಪೊಸಿಷನ್ ಅಲ್ಲಿ ಈಗ ಇರುವಂತಹದ್ದು. ಎಸ್, ಇದು ಇವತ್ತಿನ ವಿಚಾರವಾಗಿತ್ತು. ನಾಳೆ ಮತ್ತೊಂದು ವಿಚಾರದೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಫ್ರೀಡಮ್ ಟಿವಿ ನ್ಯೂಸ್.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.